BBMP ಚುನಾವಣೆಗೆ ಕಾಂಗ್ರೆಸ್ ರಣಕಹಳೆ ಮೊಳಗಿಸಿದೆ. ಈಗಾಗಲೇ BBMP ಗ್ಯಾರಂಟಿ ಅನುಷ್ಠಾನ ಸಮಿತಿಯನ್ನು ರಚಿಸಿದೆ. ಆದರೆ ಈ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಕಚೇರಿ BBMP ಕಟ್ಟಡದಲ್ಲೇ ಸ್ಥಾಪಿಸಿರುವುದು ವಿವಾದಕ್ಕೆ ಕಾರಣವಾಗಿದೆ. ಕಾಂಗ್ರೆಸ್ ಮಾಡಿದ್ದೇನು, ವಿವಾದ ಯಾಕೆ, ಇಲ್ಲಿದೆ ನೋಡಿ.
BBMP ಖರ್ಚಲ್ಲಿ ಕಾಂಗ್ರೆಸ್ ಪರ ಪ್ರಚಾರ, ಕಾಂಗ್ರೆಸ್ ಗ್ಯಾರಂಟಿ ಸಮಿತಿ ಕಚೇರಿ ಬಗ್ಗೆ ಆಕ್ಷೇಪ. ಗ್ಯಾರಂಟಿ ಘೋಷಣೆಗಳಿಂದ ಅಧಿಕಾರಕ್ಕೆ ಬಂದ ಕಾಂಗ್ರೆಸ್ ಪಕ್ಷ ಇದೀಗ ಲೋಕಸಭೆ ಫಲಿತಾಂಶ ಬಳಿಕ BBMP ಚುನಾವಣೆಗೆ ಸಜ್ಜಾಗ್ತಿದೆ. BBMP ಚುನಾವಣೆಗೂ ಗ್ಯಾರಂಟಿಗಳನ್ನೇ ಕಾಂಗ್ರೆಸ್ ಅಸ್ತ್ರ ಮಾಡಿಕೊಂಡಂತೆ ಕಾಣುತ್ತಿದೆ. ಈ ಹಿನ್ನೆಲೆ BBMP ಗ್ಯಾರಂಟಿ ಅನುಷ್ಠಾನ ಸಮಿತಿ ರಚಿಸಲಾಗಿದೆ. ಈಗಿನಿಂದಲೇ ಗ್ಯಾರಂಟಿ ಹಿಡಿದು ಪ್ರಚಾರಕ್ಕೆ ಮುಂದಾಗಿರುವ ಕಾಂಗ್ರೆಸ್ BBMP ಕಚೇರಿಯಲ್ಲೇ ಗ್ಯಾರಂಟಿ ಅನುಷ್ಠಾನ ಕಚೇರಿ ಓಪನ್ ಮಾಡಿದ್ದು ಸ್ವಾಮಿ ಕಾರ್ಯದ ಜೊತೆಗೆ ಸ್ವಕಾರ್ಯ ಎನ್ನುವಂತಾಗಿದೆ.
ಬೆಂಗಳೂರಿನ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ 28 ವಿಧಾನಸಭಾ ಕ್ಷೇತ್ರಗಳಿಗೆ ಒಬ್ಬೊಬ್ಬ ಚೇರ್ಮನ್ ಮಾಡಿ ಅವರ ಅಂಡರು 14 14 ಜನರನ್ನ ಸದಸ್ಯರನ್ನ ಮಾಡಿ ಇಂಪ್ಲಿಮೆಂಟೇಷನ್ ಆಗಿದೆ. ಅದು ಇನ್ಮೇಲೆ ಎಫೆಕ್ಟಿವ್ ಆಗಿ ಬರ್ತದೆ. ಈಗೇನಾಗಿತ್ತು ಹಿಂದಿನ ಇದು ಜನರಿಗೆ ಯಾವ ಪಕ್ಷ ಇದಕ್ಕೆ ಇದನ್ನು ಕೊಡ್ತಾ ಇದೆ, ಈ ಫೆಸಿಲಿಟೀಸ್ನ ನಮಗೆ ಗ್ಯಾರಂಟೀಸ್ನ ಕೊಡ್ತಾ ಇದೆ ಅನ್ನೋದನ್ನ ಜನರಿಗೆ ಸರಿಯಾಗಿ ಮನದಟ್ಟು ಮಾಡಲಿಕ್ಕೆ ನಾವು ಸಭೆಗಳನ್ನ ಮಾಡಿ ಇದನ್ನ ಮಾಡಿ ಇದು ಕೆಲಸ ಬೇಗ ಆಗಬೇಕು.
ಕಾಂಗ್ರೆಸ್ ತನ್ನ ಪ್ರಚಾರಕ್ಕಾಗಿ ಪಾಲಿಕೆಯ ಸ್ವತ್ತನ್ನ ಬಳಸಿಕೊಂಡ ಬಗ್ಗೆ ಅಪಸ್ವರ ಕೇಳಿಬಂದಿದೆ. ಜನರ ದುಡ್ಡಿನಿಂದ ನಡೆಯುವ ಪಾಲಿಕೆ ಕಟ್ಟಡದಲ್ಲಿ ಪಕ್ಷದ ಪ್ರಚಾರದ ಅನುಷ್ಠಾನ ಸಮಿತಿ ಮಾಡಿಕೊಂಡಿರೋದು ಸರಿಯಲ್ಲ ಅಂತ ಸಾರ್ವಜನಿಕರು ಕಿಡಿಕಾರಿದ್ದಾರೆ.
BBMP ವ್ಯಾಪ್ತಿಯಲ್ಲಿರ್ತಕ್ಕಂಥ ಎಲ್ಲ ವಾರ್ಡ್ಗಳಿಗೆ ಸರ್ಕಾರದ ಗ್ಯಾರಂಟಿಗಳನ್ನ ತಲುಪಿಸುವಂಥದ್ದು ಒಂದು ಇವರ ಒಂದು ಗುರಿ. ಆದರೆ ಏನಾಗಿದೆ, ಚುನಾವಣೆಯಲ್ಲಿ 4 MPನೂ ಕಳ್ಕೊಂಡ್ಮೇಲೆ ಈಗ ಅವರು ಜನರಿಗೆ ಅದನ್ನು ಗ್ಯಾರಂಟಿಗಳನ್ನ ತಲುಪಿಸೋ ನಿಟ್ಟಿನಲ್ಲಿ ಇಲ್ಲೊಂದು ಸಮಿತಿ ಮಾಡಿ ಚೇರ್ಮನ್ ಮಾಡಿ ಆಫೀಸ್ ಓಪನ್ ಮಾಡಿದ್ದಾರೆ. ಮೊಟ್ಟ ಮೊದಲನೇದಾಗಿ ಆ್ಯಕ್ಟಲ್ಲಿ ಇದಕ್ಕೆ ಸಮಿತಿಗೆ ಪ್ರಾವಿಷನ್ ಮಾಡೋದಕ್ಕೆ ಆಫೀಸ್ ಎಸ್ಟಾಬ್ಲಿಷ್ಮೆಂಟ್ಗೆ ಪ್ರಾವಿಷನ್ನೇ ಇಲ್ಲ. ಅವರು ಎಷ್ಟು ಅಧಿಕಾರ ಚಲಾಯಿಸಬೇಕು ಅದಷ್ಟು ಅಧಿಕಾರ ಚಲಾಯಿಸುವಂಥ ಮೊದಲಿಂದನೂ ನಡ್ಕೊಂಡ್ಬಂದಿರೋಂಥ ಪದ್ಧತಿ.
BBMP ಚುನಾವಣೆಗೆ ಕಾಂಗ್ರೆಸ್ ಬಿರುಸಿನ ಸಿದ್ಧತೆ. BBMP ಚುನಾವಣೆ ನಡೆಸೋದಕ್ಕೆ ಕಾಂಗ್ರೆಸ್ ಭರದ ಸಿದ್ಧತೆ ಮಾಡಿಕೊಳ್ಳುತ್ತಿದೆ. ಇದೇ ಕಾರಣಕ್ಕೆ ಬೆಂಗಳೂರಿನ 28 ವಿಧಾನಸಭಾ ಕ್ಷೇತ್ರದಲ್ಲೂ ಪ್ರತ್ಯೇಕ ಗ್ಯಾರಂಟಿ ಅನುಷ್ಠಾನ ಸಮಿತಿಯನ್ನು ಕಾಂಗ್ರೆಸ್ ರಚಿಸಿದೆ. ಈ ಮೂಲಕ ಲೋಕಸಭೆ ಸೋಲಿನ ಆಘಾತದಿಂದ ಹೊರಬರಲು ಕಾಂಗ್ರೆಸ್ ಯೋಜನೆ ರೂಪಿಸಿದೆ.
ನಾವು ಸ್ಕೀಮ್ಗಳು ಕೊಟ್ಟಿದ್ದನ್ನ BJPಯವರು ನಾವು ಸ್ಕೀಮ್ ಕೊಟ್ಟಿದ್ದೀವಿ, ನಮ್ಮ ಮೋದಿ ಗ್ಯಾರಂಟಿಗಳು ಸ್ಕೀಮ್ಗಳು ಅಂತ ಹೇಳಿದ್ದಾರೆ ಸರ್ಕಾರದ್ದು ಅಂತ. ಆದರೆ ನಮ್ಮ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು, ಡೆಪ್ಟಿ CM ಆದಂಥ ಶಿವಕುಮಾರ್ ಅವರು ಸರ್ಕಾರ ಕೊಟ್ಟಿರೋ ಸ್ಕೀಮ್ ಇದು. ಈ 5 ಸ್ಕೀಮು ತುಂಬ ನೀವು ಅವರು ನಾವೇನು ಜಾತಿವಾರು ಏನೂ ಕೊಟ್ಟಿಲ್ಲ. ಅಧ್ಯಕ್ಷರಾಗಲಿ ನಿಮ್ಮ ಕಮಿಟಿ ಸದಸ್ಯರು ಎಲ್ಲ ಸೇರಿಕೊಂಡು ನಾವು ಮನೆ ಮನೆಗೆ ಹೋಗಿ ನೋಡಿ ನಾವು ಇಷ್ಟೊಂದು ಒಳ್ಳೆ ಸ್ಕೀಮ್ಗಳನ್ನ ನಾವು ಕೊಟ್ಟಿದ್ದೀವಿ.
BBMP ಚುನಾವಣೆಗೆ ಕಾಂಗ್ರೆಸ್ ಒಂದೊಂದೇ ಸಿದ್ಧತೆ ಮಾಡಿಕೊಳ್ಳುತ್ತಿದೆ. ಆದರೆ ಪಕ್ಷದ ಪ್ರಚಾರಕ್ಕೆ ರಚಿಸಿರುವ ಸಮಿತಿ ಕಚೇರಿಯನ್ನ ಪಾಲಿಕೆಯ ಕೇಂದ್ರದ ಕಚೇರಿಯಲ್ಲಿ ಸ್ಥಾಪಿಸಿರುವ ಬಗ್ಗೆ ಅಪಸ್ವರ ಕೇಳಿಬಂದಿದೆ. ಜನರ ತೆರಿಗೆ ದುಡ್ಡನ್ನ ಕಾಂಗ್ರೆಸ್ ಪಕ್ಷದ ಪ್ರಚಾರಕ್ಕೆ ಬಳಸೋದ್ಯಾಕೆ ಅನ್ನೋ ಪ್ರಶ್ನೆ ಎದ್ದಿದೆ. ಆಶಿಕ್ ಮುಲ್ಕಿ, News18.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.